Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು 9ನೇ ತರಗತಿಯ ಮೊದಲನೇ ಪಾಠವಾದಂಥ ಸಂಖ್ಯಾ ಪದ್ಧತಿ ಈ ಪಾಠದಲ್ಲಿ ಬರುವಂಥ ಒಂದು ಪ್ರಶ್ನೆಯನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಪ್ರಶ್ನೆ ಯಾವುದಪ್ಪ ಅಂತ ಕೇಳಿದ್ರೆ, √2 ಸಂಖ್ಯಾ ರೇಖೆಯ ಮೇಲೆ ತೋರಿಸಿ ಅಂಥೇಳಿ, ಸರಿನಾ? ಈ ಸಂಖ್ಯಾ ರೇಖೆಯ ಮೇಲೆ ನಾವು ಯಾವತ್ತೂ ಭಾಗಲಬ್ಧ ಸಂಖ್ಯೆಗಳನ್ನು ತೋರಿಸ್ತೀವಿ. ಆದರೆ √2 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ. ಅದನ್ನು ಯಾವ ರೀತಿ ಸಂಖ್ಯಾ ರೇಖೆ ಮೇಲೆ ತೋರಿಸಬೇಕು ಅನ್ನೋದನ್ನು ನೋಡಿ. √2 ತೋರಿಸ್ಬೇಕು ಅಂದರೆ ನಮಗೆ ಸಂಖ್ಯಾ ರೇಖೆ ಮೇಲೆ ಒಂದು ತ್ರಿಭುಜ ಅಂದರೆ ಲಂಬಕೋನ ತ್ರಿಭುಜ ಬೇಕಾಗುತ್ತೆ. ಒಂದು ಲಂಬಕೋನ ತ್ರಿಭುಜ, ಅದರ ಜೊತೆ ಜೊತೆಗೆ ನಮಗೆ ಪೈಥಾಗೋರಸ್ ಪ್ರಮೇಯ ಗೊತ್ತಿರಬೇಕಾಗತ್ತೆ. ಯಾವ ಪ್ರಮೇಯ ಹೇಳ್ರಿ? ಪೈಥಾಗೋರಸ್ ಪ್ರಮೇಯ. ಏನು ಹೇಳುತ್ತಪ್ಪ ಪೈಥಾಗೋರಸ್ ಪ್ರಮೇಯ ಅಂತ ಅಂದರೆ, ನೋಡ್ರಿ, ಈಗ 90 ಡಿಗ್ರಿ ಇದೆಯಲ್ಲ, ಈ 90 ಡಿಗ್ರಿಗೆ ಅಭಿಮುಖವಾಗಿರುವಂತಹ ಬಾಹು ಇರುತ್ತಲ್ಲ, ಅದು ನಮ್ಮ ವಿಕರ್ಣ. ಏನು ಹೇಳ್ರಿ? ನಮ್ಮ ವಿಕರ್ಣ. ಓಕೆನಾ? ಅದಾದಮೇಲೆ ಇಲ್ಲಿ ಕೆಳಗಡೆ ಬರುತ್ತಲ್ಲ, ಅದು ನಮ್ಮ ಪಾದ ಅಂಥೇಳಿ. ಓಕೆನಾ? ನೆಕ್ಸ್ಟು ಇದಿದೆಯಲ್ಲ, ಈ ಕಡೆ ಲಂಬವಾಗಿ ನಿಂತಿರುತ್ತಲ್ಲ, ಅದನ್ನು ಲಂಬ ಅಂತ ಹೇಳಿ ಕರಿತೀವಿ. ಓಕೆ, ಏನು ಹೇಳುತ್ತೆ ಪೈಥಾಗೋರಸ್ ಪ್ರಮೇಯ ಅಂತ ಅಂದರೆ, ಈ ವಿಕರ್ಣ ಇದೆಯಲ್ಲ, ಆ ವಿಕರ್ಣದ ವರ್ಗ ಇದೆಯಲ್ಲ, ಬಾಕಿ ಉಳಿದಿರುವಂಥ ಬಾಹು, ವಿಕರ್ಣದ ವರ್ಗ ಉಳಿದಿರುವಂಥ ಬಾಹು ಇರುತ್ತಲ್ಲ, ಆ ಉಳಿದಿರುವಂತಹ ಬಾಹು ಯಾವುದು? ಲಂಬ ಮತ್ತೊಂದು ಪಾದ. ಆ ಲಂಬ ಮತ್ತು ಪಾದಗಳ ವರ್ಗಗಳ, ಆ ಲಂಬ ಮತ್ತು ಪಾದದ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ ಅಂಥೇಳಿ. ಓಕೆನಾ? ಇದನ್ನು ನಮಗೆ ಹೇಳಿರುವಂಥದ್ದು ಪೈಥಾಗೋರಸ್ ಪ್ರಮೇಯ ಹೇಳುವಂಥದ್ದು. ಓಕೆನಾ? ಸರಿ, ಈಗ ನಾವು ಇಲ್ಲಿ √2 ತೋರಿಸ್ಬೇಕು ಅಂದರೆ ನಮ್ಮ ವಿಕರ್ಣದಲ್ಲಿ √2 ಬರುತ್ತೆ. ಏನಂತ ಬರುತ್ತೆ? ವಿಕರ್ಣದಲ್ಲಿ √2, ಸರಿನಾ? ಈಗ ನೋಡ್ರಿ, ನಾನು ಪಾದ ಈ ಕಡೆ ಒಂದೇ ತೊಗೊತೀನಿ, ಲಂಬ ಸಹಿತ ಈ ಕಡೆ ಒಂದೇ ತೊಗೊತೀನಿ. ಏನಾಗುತ್ತೆ ಅಂತ ನೋಡೋಣ. ಹಾಂ, ಇಲ್ಲಿ ವಿಕರ್ಣ ಸ್ಕ್ವೇರ್ ಹಾಗೆ ಇರಲಿ, ಈಕ್ವಲ್ ಟು ಬರದೆ ಲಂಬ, ಲಂಬದ ಜಾಗದಲ್ಲಿ ಏನು ಬರಿಬೇಕು ಹೇಳ್ರಿ? 1 ಸ್ಕ್ವೇರ್ ಇದೆ, ಸೊ ಸ್ಕ್ವೇರ್ ಅಂತ ಬರಿತೀನಿ. ಆಮೇಲೆ ಪ್ಲಸ್ ಚಿಹ್ನೆ ಪ್ಲಸ್ ಇರಲಿ. ಪಾದ, ಪಾದದ ವರ್ಗ, ಪಾದ ಎಷ್ಟು ತೊಗೊಂಡಿದ್ದೀವಿ? ಅಲ್ಲೂ 1 ಅಂತ ತೊಗೊಂಡಿದ್ದೀವಿ, ವರ್ಗ ಇದೆ, ಸೊ ವರ್ಗ ಹಾಕ್ತೀನಿ. ಓಕೆನಾ? ಇಲ್ಲಿ ವಿಕರ್ಣದ ವರ್ಗ ಈಕ್ವಲ್ ಟು 1 ಸ್ಕ್ವೇರ್ ಅಂದರೆ ಏನರ್ಥ ಹೇಳಿ? 1 ಪ್ಲಸ್ ಇಲ್ಲಿ 1 ಸ್ಕ್ವೇರ್ ಅಂದರೆ 1. ಹೇಗಪ್ಪ 1 2 ಬರಬೇಕಲ್ಲ, ಈ ಥರ ಒಬ್ಬರು ಯೋಚನೆ ಮಾಡ್ತಾರೆ. ಹೇಗೆ ನೋಡ್ರಿ, 1 ಸ್ಕ್ವೇರ್ ಅಂದರೆ 1ನ್ನು 2 ಸಲ ಗುಣಿಸ್ರಿ ಅಂತ ಹೇಳಿ ಅರ್ಥ. ಓಕೆ, ಒಂದು ನಿಮಿಷ. 1ನ್ನು 2 ಸಲ, 1 ಗುಣಿಸು 1 ಈಕ್ವಲ್ ಟು 1 1 ಎಷ್ಟು? 1 1 1, ಡೈರೆಕ್ಟ್ ಆನ್ಸರ್ ಬಂತಲ್ವಾ? ಈ ರೀತಿ. ಓಕೆ, ಒಂದು ನಿಮಿಷ. ವಿಕರ್ಣ ಸ್ಕ್ವೇರ್ ಈಕ್ವಲ್ ಟು 1 ಪ್ಲಸ್ 1 ಅಂದರೆ ಎಷ್ಟು? 2. ಈಗ ನಮಗೆ ವಿಕರ್ಣ ಬೇಕಲ್ವಾ? ವಿಕರ್ಣದ ವರ್ಗ ಅಂತೂ ಬೇಡ, ವಿಕರ್ಣ ಬೇಕಲ್ವಾ? ಸೊ ವಿಕರ್ಣ ಮಾತ್ರ ಇಲ್ಲಿಡ್ತೀನಿ. ಈ ವರ್ಗನ ನಾವು ಆ ಕಡೆ ಅಂದರೆ ಸಮ ಚಿಹ್ನೆಯ ಆ ಕಡೆ ತೊಗೊಂಡು ಹೋದಾಗ ಅದೇನಾಗುತ್ತೆ?
ಸ್ಕ್ವೇರ್ ಇದ್ದಿದ್ದು ಸ್ಕ್ವೇರ್ ರೂಟ್, ವರ್ಗ ಇದ್ದಿದ್ದು ವರ್ಗಮೂಲ ಆಗಿ ಬದಲಾಗುತ್ತೆ. ಹಾಗಾದರೆ ವಿಕರ್ಣ ಎಷ್ಟು ಬರುತ್ತೆ? 2. ಯಾವಾಗ ವಿಕರ್ಣ √2 ಬರುತ್ತೆ? ನಾವು ಲಂಬನ 1 ಆಮೇಲೆ ಪಾದನ 1 ಅಂತ ಹೇಳಿ ತಗೋಬೇಕು, ಆವಾಗ ಬರುತ್ತೆ. ಓಕೆನಾ? ಸರಿ, ಈಗ ಇಲ್ಲಿ ತೊಗೊಂಡಿರುವಂಥ ಇಲ್ಲಿ ಏನು ಮಾಡಿದ್ದೀವಲ್ಲ ಇನ್ಫಾರ್ಮೇಷನ್, ಅದನ್ನು ಇಲ್ಲಿ ಅಪ್ಲೈ ಮಾಡೋಣ. ಈ ಲೆಕ್ಕ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು, ಇದನ್ನು ನೀವು ಮಾಡ್ಕೋಬೇಕಾಗತ್ತೆ, ಸರಿನಾ? ಓಕೆ, ಬನ್ನಿ ಈಗ ನಂಬರ್ ಲೈನ್ ಮೇಲೆ ಯಾವ ರೀತಿ ಗುರುತಿಸೋದು ಅಂತ ನೋಡ್ಕೊಳ್ಳೋಣ. ಈ ಥರ ಒಂದು ರೇಖೆಯನ್ನು ಹಾಕಿದ್ದೀನಿ. ಓಕೆ, ಈಗ ಇದು ನಾರ್ಮಲ್ ರೇಖೆ, ಇದನ್ನು ಸಂಖ್ಯಾ ರೇಖೆಯಾಗಿ ಬದಲಾಯಿಸ್ಬೇಕಲ್ವಾ? ಸೊ ಯಾವುದಾದ್ರೂ ಒಂದು ಕಡೆ ಏನು ಮಾಡ್ತೀನಿ, 0 ಅಂತ ಹೇಳಿ ತಗೋತೀನಿ. ಓಕೆ, ನೀವು ಬೇಕಾದ್ರೆ ಸ್ಕೇಲ್ ಇಟ್ಕೊಂಡು ಅಳತೆ ಮಾಡಬಹುದು, ಇಲ್ಲ ಅಂತಂದರೆ ನಿಮ್ಮ ತ್ರಿಜ್ಯದಲ್ಲಿ ಯಾವುದಾದ್ರೂ ಒಂದು ಸಣ್ಣ ಅಳತೆಯನ್ನು ತಗೊಳ್ಳಿ. ಓಕೆನಾ? ತಗೊಂಡು ಅದನ್ನು ಏನು ಮಾಡ್ಕೊಳ್ಳಿ, ಈ ಥರ ಕಟ್ ಮಾಡ್ತಾ ಬನ್ನಿ. ತ್ರಿಜ್ಯವನ್ನು ಚೇಂಜ್ ಮಾಡಬಾರ್ದು, ಅದೇ ರೀತಿ ಕಟ್ ಮಾಡ್ಕೊತ ಬರಬೇಕು. ಓಕೆನಾ? ಸರಿ, ಇಲ್ಲಿಗಾಯ್ತಾ? ಹಾಗಾದರೆ ಇಲ್ಲಿ ಮೊದಲನೇ ಕಟ್ಟಿಗೆ ನಾನು 1 ಅಂತ ಕೊಡ್ತೀನಿ, ಎರಡನೇ ಕಟ್ಟಿಗೆ ನಾನೇನಂತ ಕೊಡ್ತೀನಿ, 2 ಅಂತ ಹೇಳ್ಕೊಡ್ತೀನಿ, ಮೂರನೇ ಕಟ್ಟಿಗೆ 3 ಅಂತ ಹೇಳ್ಕೊಡ್ತೀನಿ. ಓಕೆನಾ? ಸರಿ, ಈಗ ನೆಕ್ಸ್ಟ್ ಒನ್ ನೋಡ್ಕೊಳ್ರಿ. ಇದು ಆದ ತಕ್ಷಣ ನಾವೇನು ಮಾಡಬೇಕು, ಈ 0ದಲ್ಲಿ 90 ಡಿಗ್ರಿಯನ್ನು ಎಳಿಬೇಕು. ನೀವು ಬೇಕಾದರೆ ಕೋನಮಾಪಕ ತೊಗೊಂಡು ಎಳಿಬಹುದು, ಇಲ್ಲ ಅಂತಂದರೆ ಕೋನಮಾಪಕ ಇಲ್ಲಪ್ಪ, ತ್ರಿಜ್ಯದಿಂದಲೇ ಯಾವ ರೀತಿ ಎಳಿಬೋದು ಅಂದರೆ ಯಾವುದಾದ್ರೂ ಒಂದು ಅಳತೆಯನ್ನು ತಗೊಳ್ಳಿ ತ್ರಿಜ್ಯದಲ್ಲಿ. ಓಕೆನಾ? ಏನು ಮಾಡಿರಿ, ಕರೆಕ್ಟಾಗಿ ಅರ್ಧಚಂದ್ರಾಕೃತಿಯನ್ನು ಹಾಕಬೇಕು. ಕರೆಕ್ಟಾಗಿ ಅರ್ಧಚಂದ್ರಾಕೃತಿಯನ್ನು ಹಾಕಬೇಕು ಈ ರೀತಿ. ಓಕೆನಾ? ಅದಾದಮೇಲೆ ಇಲ್ಲೊಂದು ಕಟ್ ಬಂದಿದೆಯಲ್ಲ, ಇಲ್ಲಿ ತಾಗಿದೆಯಲ್ಲ, ಇದ್ರ ಮೇಲಿಟ್ಟು ಒಂದು ಕಟ್ಟನ್ನು ಹಾಕಬೇಕು. ಓಕೆನಾ? ಆಮೇಲೆ ಇಲ್ಲೊಂದು ಕಟ್ಟು ಹೊಡೆದಿದ್ದೀರಲ್ಲ, ಇದ್ರ ಮೇಲಿಟ್ಟು ಇಲ್ಲಿ ಮೇಲೊಂದು ಕಡೆ ಈಗ ಅದೇ ಅರ್ಧಚಂದ್ರಾಕೃತಿನ ಮತ್ತೊಂದು ಕಡೆ ಕಟ್ ಮಾಡಬೇಕು. ಓಕೆ, ಇದಾದಮೇಲೆ ಇಲ್ಲೊಂದು ಕಟ್ಟು ಬಂದಿದೆಯಲ್ಲ, ಈ ಕಟ್ಟಿಂದ ಈ ಮೇಲ್ಗಡೆ ಕಟ್ಟಿಗೆ ಮತ್ತೊಂದು ಕಟ್ಟನ್ನು ಹಾಕಬೇಕು. ಓಕೆನಾ? ಸರಿ, ಈಗ ಇಲ್ಲಿ ಇದನ್ನು ಸೇರಿಸಬೇಕು. ಓಕೆನಾ? ಹಾಂ, ಈಗ ಇಲ್ಲಿ ಬಂದಿದೆಯಲ್ಲ, ಇದು ಕರೆಕ್ಟಾಗಿ 90 ಡಿಗ್ರಿ ಅಳತೆಯನ್ನು ಹೊಂದಿರುತ್ತೆ. ನೀವು ಕೋನಮಾಪಕ ಇಲ್ಲದೆ ಹೋದವರು ಈ ತ್ರಿಜ್ಯವನ್ನು ತಗೊಂಡು ಈ ಥರ ಬಿಡಿಸಬಹುದು. ಓಕೆ, ಸರಿ, ಈಗ ಇಲ್ಲಿ ನೋಡ್ರಿ, ಈ ಥರ ತ್ರಿಭುಜವನ್ನು ರೆಡಿ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಪಾದ ಇದೆಯಲ್ಲ, ಪಾದ 1, ಇದು ಆ್ಯಕ್ಚುಲಿ 1 ಸೆಂಟಿಮೀಟ್ರ್ ಇಲ್ಲ, ಸೊ ನಾವು ಅದನ್ನು ಒಂದು ಮಾನ ಅಂಥೇಳಿ ತಗೊಳ್ಳೋಣ. ಯಾವುದೇ ಯೂನಿಟನ್ನು ಕೊಡ್ತಾ ಇಲ್ಲ, ಸೆಂಟಿಮೀಟ್ರು ಮೀಟರ್ ಆ ಥರ ಯಾವುದೇ ಮಾನವನ್ನು ಕೊಡ್ತಾ ಇಲ್ಲ. ಸೊ ನಾವು ಡೈರೆಕ್ಟಾಗಿ ಮಾನಗಳು ಅಂಥೇಳಿ ಅಷ್ಟೇ ತೊಗೊತೀವಿ. ಇದು ಒಂದು ಮಾನ ಅಂತ ಹೇಳಿ ತೊಗೊಂಡಿದ್ದೀವಲ್ಲ, ಇಲ್ಲಿ ಮೇಲೆ ಲಂಬನೂ ಎಷ್ಟು ಮಾನ ಇರಬೇಕು, ಒಂದು ಮಾನನೇ ಇರಬೇಕಲ್ವ? ಅದಕ್ಕೆ ಇದೇ ತ್ರಿಜ್ಯದ ಅಳತೆಯನ್ನು ತಗೊಳ್ರಿ. ಇದೇ ಅಳತೆಯನ್ನು ತಗೊಂಡು ಈ ಬಿಂದುವಿನಲ್ಲಿಟ್ಟು ಹೀಗೆ ಕಟ್ ಮಾಡಿರಿ. ಓಕೆನಾ? ಸರಿ, ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ ಅಲ್ವಾ, ಆ ಪಾಯಿಂಟನ್ನು ತಗೊಬಂದು ಇಲ್ಲಿ ಸೇರಿಸಿ.
ಪ್ರತಿ ಸಲ ಈ ಕಟ್ಟ ಮೇಲೆ ಬರಬೇಕು ಅಂತೇಳಿಲ್ಲ, ಅದು ಈ ಸಲ ನನಗೆ ಈ ಕಟ್ಟ ಮೇಲೆ ಬಂದಿದೆ, ನಿಮಗೆ ಬೇರೆ ಬೇರೆ ಇದರಲ್ಲಿ ಬರಬಹುದು. ಓಕೆನಾ? ಸರಿ, ಈಗ ಇಲ್ಲಿ ಬಂದಿದೆಯಲ್ವಾ, ಇಲ್ಲಿ ಹೇಳಿದ್ದೀನಲ್ವಾ, ಇಲ್ಲಿ ವಿಕರ್ಣ ಇದೆಯಲ್ಲ, ಅದೇನಾಗಿರುತ್ತೆ? √2 ಆಗಿರುತ್ತೆ. ಆದರೆ ನಾವು √2ನ ಇಲ್ಲಿ ಗುರುತಿಸಬಾರ್ದು. ಎಲ್ಲಿ ಗುರುತಿಸಬೇಕು? ಈ ಕಡೆ ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬೇಕಲ್ವಾ? ಸರಿ, ಅದನ್ನು ಯಾವ ರೀತಿ ನೋಡ್ರಿ ಇಲ್ಲಿ ಒಂದು ಕ್ಲಿಯರ್ ಮಾಡ್ಕೊಬಿಡ್ರಿ. ಇಲ್ಲಿ 0ದಿಂದ ಬಂದು ಇದು ಒಂದು ಮಾನ ಇದೆ, ಇದರಳತೆ ಸೇಮ್ ತೊಗೊಂಡು ಇಲ್ಲಿ ಗುರುತಿಸಿದ್ವಲ್ಲ, ಹಾಗಾದರೆ ಇದು ಸಹಿತ ಒಂದು ಮಾನ ಅಲ್ವಾ? ಇಲ್ಲಿ ನಾವು ಅದೇ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ಒಂದು ಮಾನ, ಪಾದ ಒಂದು ಮಾನ, ಲಂಬ ಒಂದು ಮಾನ, ಇದು ಪಾದ, ಇದು ಲಂಬ, ಒಂದೊಂದು ಮಾನಗಳಾಯ್ತಾ? ನೆಕ್ಸ್ಟು ಇಲ್ಲಿ √2ನ ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕಲ್ವಾ? ಅದಕ್ಕೆ ಏನು ಮಾಡಿರಿ, ಈ ತ್ರಿಜ್ಯದಿಂದ ಕರೆಕ್ಟಾಗಿ ಏನು ಮಾಡಿರಿ, √2ದ ಅಳತೆಯನ್ನು ತಗೊಳ್ರಿ ಈ ಥರ. ಓಕೆನಾ? ತೊಗೊಂಡಾದಮೇಲೆ ಇದನ್ನು 0ದ್ರಲ್ಲಿ ಇಟ್ಟು ಈ ಕಡೆ ಕಟ್ ಮಾಡಿರಿ. ಓಕೆ, ಹಾಂ, ಈಗ ಇಲ್ಲಿ ಬಂದಿದೆಯಲ್ಲ ಪಾಯಿಂಟು, ಆ ಪಾಯಿಂಟನ್ನು ನಾವೇನಂತ ಕರಿತೀವಿ? √2 ಅಂಥೇಳಿ ಕರಿತೀವಿ. ಓಕೆನಾ? ಸರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕರೆಕ್ಟಾಗಿ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ವಿಡಿಯೋ ಏನಾದರೂ ಚೆನ್ನಾಗಿ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ತಪ್ಪದೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you so much.